ಮೊಬೈಲಲ್ಲಿ ಏನೆಲ್ಲ ನೋಡಿದೆ?
ಒಂದು ಕತೆ,
ಹಾಂ,
ಒಂದು ಚೈನಾ.
ಚೈನಾ. ಯಾವ ಚೈನಾದು?
ಅದು ಈಗ ತಿಂತಾರಲ್ಲ ಚೈನಾದವರ ಅದು.
ಹಾಂ, ಚೈನಾದವರು ಏನೆಲ್ಲ ತಿಂತಾರೆ?
ಒಂದು ಮೊಟ್ಟೆ ಮೊಟ್ಟೆ ಅದನ್ನು ಈಗ ಲಿಂಗಿ ಬಿಡ್ತಾರೆ ಒಂದು ಇಷ್ಟೇ ಚಮಚದಲ್ಲಿ.
ಹ್ಞೂ ಹ್ಞೂ
ಅವರೆಲ್ಲ ಹಾಕೊಂಡಿರ್ತಾರೆ ತುಂಬ.
ಹ್ಞೂ ಹ್ಞೂ
ಅದು ಮತ್ತೆ ಕತೆ, ಅಜ್ಜಿ ಮತ್ತೆ ಕಾಗೆ.
ಹ್ಞೂ ಹ್ಞೂ
ಅಜ್ಜಿ ಒಬ್ಬ ಬಡವಿರ್ತಾರೆ.
ಹ್ಞೂ
ಅಪ್ಪು ಅಜ್ಜ ಅವಾಗ ಸತ್ತೋಗ್ತಾರೆ.
ಹ್ಞೂ
ಅಜ್ಜ ಸತ್ತೋಗುವಾಗ
ಹ್ಞೂ
ಕಾಗೆ ಬಂದು ಕಾಗೆದ ಜೀವ ಆ ಅಜ್ಜಿಗೆ ಹಾಕೋದು. ಕಾಗೆ ಸತ್ತೋಗ್ತದೆ. ಆವಾಗ ಅಜ್ಜಿಗೆ ಹುಷಾರಾಗೋದು.
ಹ್ಞೂ ಹ್ಞೂ
ಅದು ಅದು ಎರಡು ಮಾತ್ರ. ಮತ್ತೆ ಅಮ್ಮನ ನೋಡ್ಲಿಕ್ಕೆ ಬಂದಿದ್ದರು.
ಎಂತ ನೋಡಿದರು?
ಅದು ಎರಡು ನೋಡಿದ ಅಷ್ಟೇ.
ಎರಡೇ ನೋಡಿದ?
ಹ್ಞೂ
ಎರಡನ್ನು ಎಷ್ಟು ಗಂಟೆ ನೋಡಿದೆ?
ಹ್ಞೂ
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಇಟ್ಕೊಂಡೆ?
ಗೊತ್ತಿಲ್ಲ.
ಹಾಂ, ನೀನು ನೋಡಬೇಕಲ್ಲ ಗಂಟೆ.
ಗೊತ್ತಿಲ್ಲ.
ಎಷ್ಟು ಗಂಟೆಗೆ ಮೊಬೈಲ್ ಇಟ್ಕೊಂಡೆ? ಮೊಬೈಲಲ್ಲಿ ಗಂಟೆ ಬೀಳ್ತದಲ್ಲ, ಎಷ್ಟು ಗಂಟೆಗೆ ಮೊಬೈಲ್ ಇಟ್ಕೊಂಡೆ?
ಆದರೆ ನೋಡಿಲ್ಲ.
ಹಾಂ
ಆದರೆ ಅಮ್ಮ ಮೊದಲು ಇಟ್ಕೊಂಡಿದ್ರು.
ಹಾಂ
ನಾನೀಗ ಅಮ್ಮ ನಾನು ಎರಡು ಜನ ನೋಡುವುದು. ಆವಾಗ ಅಪ್ಪ ಇನ್ನು ಬರಲಿಲ್ಲ ಮನೆಯಲ್ಲಿ
ಹಾಂ
ಅಷ್ಟೇ.
ಹ್ಞೂ ಮತ್ತೆ?
ಮತ್ತೆ ಅದು ಸಹ ಹಾಗೇನೆ ನೋಡಿದ್ದು
ಹ್ಞೂ
ಅಷ್ಟೇ.
ಅಷ್ಟೇ ನೋಡಿದ? ಮತ್ತೆ ಅಕ್ಷರ ಏನು ಈಗಾಗೋದು? ಯಾವೆರಡು ಬೆರಳಲ್ಲಿ ಮೊಬೈಲ್ ಒತ್ತೋದು ತೋರಿಸು ನನಗೆ. ಅದು ಒಂದೇ ಮೊಬೈಲಲ್ಲಿ ಸರಿ ತೋರಿಸು. ಅದು ಒಂದೇ ಮೊಬೈಲಲ್ಲಿ ಒತ್ತುದಾ? ಹೇಗೆ ಒತ್ತುದು ಮೊಬೈಲನ್ನು? ಹೇಗೆ ಒತ್ತುದು? ಹಾಂ, ಸರಿ ತೋರಿಸು.
ಹೀಗೆ
ಹಾಂ, ಮತ್ತೆ ಆ ಒಂದು ಬೆರಳಲ್ಲಿ ಒತ್ತಿದ್ರೆ ಎಲ್ಲ ಬರ್ತದಾ? ಹಾಂ, ಟೀಚರ್ ಇಲ್ಲಿ 5 ಬೆರಳು ಇಟ್ಕೊಂಡೆಲ್ಲ ಹೇಳ್ತಾರಲ್ಲ, ಅದೇನು ಬರುವುದಿಲ್ಲ? ಟೀಚರ್ 5 ಬೆರಳು ಇಟ್ಕೊಂಡು ಹೇಳ್ತಾರಲ್ಲ, ಅದೇನು ಬರುವುದಿಲ್ಲ? ಟೀಚರ್ ಹೇಳಿದ ಅರ್ಥ ಆಗುದಿಲ್ವಾ? ಹಾಂ, ಆಗ್ತದಲ್ವಾ?
ಆಗ್ತದೆ.
ಟೀಚರ್ ಬರ್ದದ್ದು ಸರಿ ಆಗಲಿಲ್ವಾ ಬೋರ್ಡಲ್ಲಿ? ಹಾಂ ಹಾಂ ಆಗಿದೆ ಅಲ್ವಾ?
ಆಗಿದೆ. ಆಗಿದೆ.
ಮತ್ತೇನು ಅದೀಗ ನೀನು ಮೊಬೈಲ್ ಒತ್ತಲಿಕ್ಕೆ ಇದು ಒಂದೇ ಬೆರಳು ಉಪಯೋಗಿಸಿದಲ್ವಾ? ಬರೆಯುವಾಗ 3 ಬೆರಳನ್ನು ಉಪಯೋಗಿಸ್ತೀಯಲ್ಲ, ಆಗ ಅಕ್ಷರ ಚಂದ ಬರಬೇಕಲ್ವ? ಒಂದು ಬೆರಳಲ್ಲಿ ಮೊಬೈಲಲ್ಲಿ ಒತ್ತುವಾಗ ಅಷ್ಟೆಲ್ಲ ಬರುವಾಗ ನಿನ್ನ 3 ಬೆರಳಲ್ಲಿ ಅಕ್ಷರ ಪೆನ್ಸಿಲ್ ಹಿಡಿದು ಅಕ್ಷರ ಬರೆಯುವಾಗ ಅಷ್ಟು ಚಂದ ಬರಬೇಕಲ್ಲ, ಅದೇನಾಗಿ?
ಹಾಂ, ಹೇಳು. ಹ್ಞೂ.
ನಾಳೆಯಿಂದ ನಾನು ಮೊಬೈಲ್ ಮುಟ್ಟೋದಿಲ್ಲ.
ಹಾಂ?
ನಾಳೆಯಿಂದ ನಾನು ಮೊಬೈಲ್ ಮುಟ್ಟೋದಿಲ್ಲ.
ನಾಳೆ ಅಂತೇಳಿ ನಾಳೆ ಒಂಚೂರು ಮುಟ್ಟುವ, ನಾಡಿದ್ದಿಂದ ಮುಟ್ಟುವುದಿಲ್ಲ ಹೇಳ್ತೀಯಾ?
ಇಲ್ಲ, ಸತ್ಯ.
ಎಂತ?
ಮುಟ್ಟೋದಿಲ್ಲ.
ಏನನ್ನು?
ಮೊಬೈಲ್.
ಮೊಬೈಲಾ?
ಹ್ಞೂ.
ಮುಟ್ಟುದಿಲ್ಲ.
ನಾನು ಅಮ್ಮನ ಹತ್ರ ಹೇಳ್ತೀನಿ, ಅಮ್ಮನಿಗೆ ಮೊಬೈಲ್ ಕೊಡಬೇಡ ಅಂತ.
ಆಯಿತು, ನೋಡುವ ಜಾಣ, ನೋಡುವ ಇನ್ನು. ಹಾಂ.